ಕೈಚಾಲಿತ ಎಡೆಕುಂಟೆ ಮಾದರಿಯ ಬೀಜ ಮತ್ತು ಗೊಬ್ಬರ ಹಾಕುವ ಸಾಧನ. ಈಗ ಸಾಮಾನ್ಯವಾಗಿ ರೈತರು ಯಾವ ತರ ಬೀಜವನ್ನು ಬಿತ್ತಾರಂದ್ರೆ ಎತ್ತಿಲೆ ಅಥವಾ ಟ್ರ್ಯಾಕ್ಟರ್ ನಿಂದ ಬೀಜ ಬಿತ್ತಾರೆ. ಎತ್ತಿಲೆ ಬೀಜ ಬಿತ್ತ ಈಗ ಎತ್ತಿನ ಅವೈಲಬಿಲಿಟಿ ಕಡಿಮೆ ಆಗಿದೆ. ಮತ್ತೆ ಟ್ರ್ಯಾಕ್ಟರ್ ಬಿತ್ತಬೇಕಂದ್ರೆ ಕಾಸ್ಟ್ ಕಾಸ್ಟ್ ಜಾಸ್ತಿ ಐತಿ, ರೊಕ್ಕ ಜಾಸ್ತಿ ಐತಿ. ಆದ್ರಿಂದ ನಾವು ಆ, ಸಣ್ಣ ರೈತರಿಗಾಗಿ ಈ ಸ ಕೈಚಾಲಿತ ಎಡೆಕುಂಟೆ ಮಾದರಿಯ ಬೀಜ ಮತ್ತು ಗೊಬ್ಬರ ಹಾಕುವ ಸಾಧನವನ್ನು ಅಭಿವೃದ್ಧಿಪಡಿಸಿದ್ದೇವೆ. ಈ ಸಾಧನವನ್ನು ಹೆಂಗ್ ತಯಾರು ಮಾಡ್ಕೋಬೇಕು ಅಂದ್ರೆ, ಈ ಸಾಧನ ಮಾಡಕ್ ಬೇಕಾಗುವ ಸಾಮಗ್ರಿಗಳಂದ್ರೆ ಒಂದು ಸೈಕಲ್ ಗಾಲಿ, ಚೈನು ಮತ್ತು ಐದು ಕೆಜಿ ಕಬ್ಬಣ, ಒಂದು ಐದು ಎಂ ಎಂ ಥಿಕ್ನೆಸ್ ಗೊಬ್ಬರ ಪೆಟ್ಟಿಗೆ ಮತ್ತು ಸೀಡ್ ಸೀಡ್ ಮೀಟರಿಂಗ್ ಮೆಕ್ಯಾನಿಸಮ್. ಇಲ್ಲಿ ಈ ಸೀಡ್ ಮೀಟರಿಂಗ್ ಮೆಕ್ಯಾನಿಸಮ್ ಒಳಗೆ ಏನೇನೈತೆ ಅಂದ್ರೆ ಒಂದ್ ಒಂದ್ ಸೀಡ್ ಪ್ಲೇಟ್ ಐತಿ. ಈಗ ನಾವು ಬೀಜಕ್ಕೆ ತಕ್ಕಂಗೆ ಸೀಡ್ ಪ್ಲೇಟ್ ನ ಚೇಂಜ್ ಮಾಡ್ಕೋಬೇಕು. ಈಗ ಇದನ್ನ ಹೆಂಗ್ ಜೋಡಣೆ ಮಾಡ್ಬೇಕಂದ್ರ, ಈ ಸೈಕಲ್ ಮೂವತ್ ಸೆಂಟಿಮೀಟರ್ ವ್ಯಾಸದ ಸೈಕಲ್ ಗಾಲಿಗೆ ಒಂದು ಎರಡು ದೀಡ್ ಫೂಟಿನ ಒಂದೂವರೆ ಅಡಿದ ಎರಡು ಕಬ್ಬಣವನ್ನು ಬಿಟ್ಕೋಬೇಕು. ಈ ಒಂದೂವರೆ ಅಡಿ ಕಬ್ಬಣ ಅರ್ಧಕ್ಕೆ ನಾವು ಒಂದು ತಾಳ ಮತ್ತೆ ಹಿಂದ್ಗಡೆ ಒಂದು ಕುಡವನ್ನು ಬಿಟ್ಕೋಬೇಕು. ಈ ತಾಳ ಮೇಲೆ ನಾವು ಸೀಡ್ ಪ್ಲೇ ಸೀಡ್ ಡ್ರಮ್ ಅನ್ನು ಕೂರಿಸ್ಕೊಂಡು, ಈ ಕುಡದ ಮೇಲೆ ನಾವು ಗೊಬ್ಬರದ ಪೆಟ್ಟಿಗೆಯನ್ನು ಕೂರಿಸ್ಕೋಬೇಕು. ಈ ಸೀಡ್ ಡ್ರಮ್ಗೆ ಮತ್ತೆ ಸೈಕಲ್ ಗಾಲಿಗೆ ಚೈನ್ ಮುಖಾಂತರ ಕನೆಕ್ಷನ್ ಕೊಟ್ಟು ಇದನ್ನ ನಾವು ಹೆಂಗ್ ವರ್ಕ್ ಮಾಡ್ಬೇಕಂದ್ರ, ಈಗ ಒಬ್ಬ ರೈತರು ಇದನ್ನ ಮುಂದ್ಗಡೆ ತಳ್ಕೋತ ಹೋದಂಗ ಈ ಮೀಟರ್ ರೊಟೇಟ್ ಆಗುತ್ತೆ. ಈ ಮೀಟರ್ ರೊಟೇಟ್ ಆಗಿ ಇಲ್ಲಿ ಬೀಜ ಬೀಳ್ಕೋತ ಹೋಗುತ್ತೆ. ಮತ್ತೆ ಇಲ್ಲಿ ತೆಗ್ದಿರ್ಕೋತ ಹೋಗುತ್ತೆ, ಹಿಂದೆ ಮಣ್ಣು ಮುಚ್ಕೋತ ಹೋಗುತ್ತೆ. ಈ ತರ ಮಣ್ಣು ಮುಚ್ಕೋತ ಹೋಗುತ್ತೆ. ಮತ್ತೆ ಈ ಸ- ಗಾಲಿ ಸಪೋರ್ಟ್ ಯಾಕಂದ್ರ, ಈಗ ಸಾಮಾನ್ಯವಾಗಿ ರೈತರು ಹಿಂಗ್ ಒತ್ತಾಕೊಂಡ್ರ, ಹಿಂಗ್ ಹೊಸ್ಕೋತ ಹೊಂಟ್ರಂದ್ರ ಅವ್ರಿಗೆ ಸ್ವಲ್ಪ ಕಷ್ಟ ಆಗತ್ತೆ. ಅದ್ರ ಸಲುವಾಗಿ ಈ ಗಾಲಿ ಅವ್ರಿಗೆ ಸಪೋರ್ಟ್ ಕೊಡುತ್ತೆ. ಈ ಸಾಧನವನ್ನು ತಯಾರಿಸಿ ಮನೆಯಲ್ಲೇ ತಯಾರಿಸ್ಕೋಬಹುದು. ಮತ್ತೆ ಈ ಸಾ- ಸಾಧನವನ್ನು ತಯಾರಿಸ್ಕೊಳ್ಳಲು ಎರಡ್ ಸಾವಿರದಿಂದ ಎರಡೂವರೆ ಸಾವಿರಲ್ಲಿ ಮನೆಯಲ್ಲೇ ತಯಾರಿಸ್ಕೊಳ್ಬಹುದು. ಮತ್ತೆ ಇದರಿಂದ ಏನೇನು ಉಪಯೋಗ ಅಂದ್ರೆ, ಬೀಜ ಬಿತ್ತನೆಯನ್ನು ಮಾಡಬಹುದು, ಮತ್ತೆ ಎಡೆಯನ್ನು ಹೊಡೆಯಬಹುದು, ಮತ್ತೆ ಗೊಬ್ಬರವನ್ನು ಸಹ ಹಾಕಬಹುದು.